ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ, ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ. ಕರುಣ ಕುಂಡಲನಿಗೆ ಕರಿಚಾಂಬರನಿಗೆ, ಕರುಣ ಕುಂಡಲನಿಗೆ ಕರಿಚಾಂಬರನಿಗೆ ಕರದೋಳು ಕಾಪಾಡಕ್ಕೆ ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ, ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ. ಕಮಲದ ಶೇಖರ ಕಮಲ ಮೂರೈದೋಳು, ಕಮಲದ ಶೇಖರ ಕಮಲ ಮೂರೈದೋಳು, ಕಮಲದ ಎನ ಪಾದಕ್ಕೆ ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ, ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ. ಕಲ್ಯಾಣ ಮಠವಾಸ ಹುಲಿಕಾಂತಿರೇಶ, ಕಲ್ಯಾಣ ಮಠವಾಸ ಹುಲಿಕಾಂತಿರೇಶ, ಈಶ ರೇವಣ ಸಿದ್ದೇಶ್ವರಗೆ ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ, ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ. ಅವರಾದಿ ಪುರವಾಸ ಈಶಾಂಬರೇಶ, ಅವರಾದಿ ಪುರವಾಸ ಈಶಾಂಬರೇಶ, ಈಶಾಂಬರೇಶ್ವರಗೆ ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ, ತುಪ್ಪದ ಬತ್ತಿ ಜ್ಯೋತಿ ಬೆಳಗುವೇನೋ.